ಫ್ರೆಂಡ್ಸ್, ಇಲ್ಲಿಗೂ ನೋಡಿ, ಇಲ್ಲಿ ಫಸ್ಟು ಕೈ ನೋಡ್ಕೊಳ್ಳಿ, ಇಲ್ಲಿ ಫಸ್ಟು ಕೈ ನೋಡ್ಕೊಳ್ಳಿ, ಇಲ್ಲಿ ಈ ಪೋರ್ಷನ್ ಎಷ್ಟೇ ಕೈ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ನೋಡಿ, ಕಲರ್ ಚೇಂಜ್ ಗೊತ್ತಾಗ್ತಿದೆಯಾ? ಗೊತ್ತಾಗ್ತಿದೆಯಲ್ಲ ಫ್ರೆಂಡ್ಸ್ ನಿಮಗೆ ಕಲರ್ ಚೇಂಜ್? ನೋಡಿ, ಇಲ್ಲಿಗೂ ಇಲ್ಲಿಗೆ ಗೊತ್ತಾಗ್ತಿದೆಯಲ್ಲ? ಎಸ್, ಅದೇ ಇವತ್ತಿನ ಜಾದು. ನೋಡಿ, ಪಿಗ್ಮೆಂಟೇಷನಿಂದ ಹಿಡಿದು ಕಲರು, ಬೇಸಿಕ್ ನಾವು ಕಪ್ಪುಗಿದ್ದೀವಿ, ಡಾರ್ಕ್ ಸ್ಕಿನ್ ಇದೆ, ಯೋಚನೆ ಮಾಡಬೇಡಿ ಅಂತ ಜಾದು ರೆಮಿಡಿ ತಂದಿದ್ದೀನಿ. ಜಸ್ಟ್ ಒಂದೇ ಅಪ್ಲಿಕೇಶನ್, ಅದು 5 ನಿಮಿಷ ಮಸಾಜ್ ಮಾಡಿದೆ ಅಷ್ಟೇ. ಯಾವ ರೀತಿ ಇದೆ? Welcome to Hema Nagaraj Vlogs. ನಾನು ಹೇಮಾ. ಯಾರ್ಯಾರಿಗೆ ಇವತ್ತಿನ ವೀಡಿಯೋಲಿ ನಂಬಿಕೆ ಇದೆ, ಕಣ್ಣು ಮುಚ್ಕೊಂಡು ಇವತ್ತಿನ ವೀಡಿಯೋ ಫಾಲೋ ಮಾಡಿ. ಈ ಥರ ಬೆಣ್ಣೆ ಥರ ಇದೆ ನೋಡಿ ಪೇಸ್ಟು. ಸೊ ಇದು ಜಾದು ಅಂತಲೇ ಹೇಳ್ಬೋದು. ಎಲ್ಲ ಮನೇಲಿರೋ ಐಟಮು, ಬಟ್ ನಾನು ಹೇಳೋ ಬ್ರ್ಯಾಂಡ್ ಮಾತ್ರ ತಗೊಳ್ಳಿ ಅಷ್ಟೇ. ಸೂಪರಾಗಿ ವರ್ಕ್ ಆಗುತ್ತೆ ಇದು, ಸ್ಟೋರ್ ಮಾಡೋಕ್ಕೆ ಬರಲ್ಲ. ಓಕೆನಾ? ಹೊಸಬ್ರು ಯಾರಾದರೂ ನೋಡ್ತೀರಾ, ಏನು ಮಾಡಬೇಕು ಹೇಳಿ? ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿ ಬೆಲ್ ಬಟನಲ್ಲಿ ಆಲ್ ಅಂತ ಕೊಡಿ. ಇದನ್ನು ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿ ಇವತ್ತಿಂದನೇ. ಈ ಟೈಮ್ ಆ ಟೈಮ್ ಅಂತ ಏನೂ ಇಲ್ಲ, ಪ್ಯಾಚ್ ಟೆಸ್ಟ್ ಮಾಡಿ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿ. ಓಕೆನಾ? ಇವತ್ತಿನ ವೀಡಿಯೋಗೆ ಹೋಗೋಣ. ಯಾರ್ಯಾರಿಗೆ ಪಿಗ್ಮೆಂಟೇಷನ್ ವಾಸಿನೇ ಆಗ್ತಿಲ್ಲ, ಏನು ರೆಮಿಡಿ ಮಾಡಿದ್ರು ವಾಸಿ ಆಗ್ತಿಲ್ಲ ಹೇಮ, ಏನು ಮಾಡೋದು ಅದಕ್ಕೆ, ಯಾವ್ದಾದ್ರು ಟ್ರೀಟ್ಮೆಂಟ್ ಇದೆಯಾ ಹೇಳ್ತೀರಾ? ಆಲ್ಟರ್ನೇಟಿವ್ ಹೇಳ್ತೀರಾ? ಅದನ್ನು ನಲಪಮ, ಜಾಕಾಯಿ, ತುಳಸಿ, ಅಲಮ್ ಅನ್ನೋರಿಗೆ, ಹೇಮ ನನ್ನ ಮುಖ ತುಂಬ ಕಪ್ಪಗಾಗೋಗಿದೆ, ಬಿಸಿಲಲ್ಲಿ ಓಡಾಡ್ತೀನಿ, ಹಾರ್ಮೋನಲ್ ಇಂಬ್ಯಾಲೆನ್ಸು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ತಿದ್ದೆ ಸೊ ಅನ್ನೋರಿಗೆ, ಹೇಮ ನಮ್ಮ ಕತ್ತೊಂದು ಕಲರು, ಮುಖ ಒಂದು ಕಲರ್ ಇದೆ, ಸೊ ನಾವು ಒಂದೇ ಒಂದು ಅಪ್ಲಿಕೇಶನ್ ಹಾಕ್ಬೇಕು ಹೇಮ, ಅದರಲ್ಲೇ ನಿಮಗೆ ಬೆಳ್ಳಕ್ಕಾಗಬೇಕು ನಮ್ಮ ಸ್ಕಿನ್ನು ಅನ್ನೋರಿಗೆ ರಾಮಬಾಣ. ಹೇಮ ಪಿಂಪಲ್ಸ್ ಬಂದು ಮಾರ್ಕ್ ಉಳಿದಿದೆ ನಮಗೆ, ಆ ಸ್ಕಾರ್ಸ್ ಮಾರ್ಕ್ಸ್ನ ಯಾವ ರೀತಿ ತೆಗೆಯೋದು? ನನಗೆ 2-3 ದಿನದ ಅಪ್ಲಿಕೇಶನ್ ಎಲ್ಲ ಹೇಳ್ಬಿಡಿ, ಒಂದೇ ಒಂದು ಅಪ್ಲಿಕೇಶನ್ ಬೇಕು, ಕೇವಲ 10 ನಿಮಿಷ ಟೈಮ್ ಇರೋದು ಅನ್ನೋರಿಗೆ ಇವತ್ತಿನ ವೀಡಿಯೋ. ಒಂದೇ ಒಂದು ಅಪ್ಲಿಕೇಶನು 10 ನಿಮಿಷ ಟೈಮ್ ಇದ್ದರೆ ಚಾಲೆಂಜ್ ಮಾಡಿ ಹೇಳ್ತೀನಿ. ಇವತ್ತು ಲೈಫ್ ಪ್ರೂಫ್ ಜೊತೆ ನಿಮ್ಮ ಜೊತೆ ಇವತ್ತು ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾವುದು ಅಂತ ನೋಡ್ತೀರಾ? Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನ ನಂಗೆ ಕಮೆಂಟ್ ಹಾಕಿದ್ರು, ಹೇಮಾ ಬೆಳಗ್ಗೆ ಯಾಕೆ ವೀಡಿಯೋ ಹಾಕಿಲ್ಲ ಅಂತ. ಸ್ವಲ್ಪ ಪರ್ಸ್ನಲ್ ಕೆಲಸ ಆಯಿತು, ಅದಕ್ಕೆ ಸ್ವಲ್ಪ ಬ್ಯುಸಿ ಆಗೋಗಿದೆ ಫ್ರೆಂಡ್ಸ್. ಯೂಶ್ವಲಿ ವೀಡಿಯೋ ನಾನು ತಪ್ಪಿಸೋದೇ ಇಲ್ಲ. ಸೊ ಇವತ್ತು ಮ್ಯಾಜಿಕಲ್ ರೆಮಿಡಿ, 10 ನಿಮಿಷ ದಯವಿಟ್ಟು ಟೈಮ್ ಕೊಡಿ ಇವತ್ತಿನ ವೀಡಿಯೋಗೆ, ಓಕೆನಾ? ಒಂದೇ ಒಂದು ಅಪ್ಲಿಕೇಶನ್ ಮಾಡಿ, ಎರಡನೇ ಅಪ್ಲಿಕೇಶನ್ ನೀವೇ ವಾಪಸ್ ಬಂದು ಮಾಡ್ತೀರಾ. ಯಾಕೆಂದರೆ 80 ಭಾಗದಷ್ಟು ರಿಸಲ್ಟು ಒಂದೇ ಅಪ್ಲಿಕೇಶನಲ್ಲಿ ಇವತ್ತು ನಾನು ತೋರಿಸ್ತಾ ಇರೋದು. ಸೊ ಹೊಸಬ್ರು ಯಾರಾದರೂ ನೋಡ್ತೀರಿ, ಏನು ಮಾಡ್ಬೇಕು ಹೇಳಿ? ಲೈಕು, ಶೇರು, ಸಬ್ಸ್ಕ್ರೈಬು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಇದೇ ಥರ ನಮ್ಮ ಒಬ್ಬ ಸಬ್ಸ್ಕ್ರೈಬರು ಅವರ ಫ್ರೆಂಡ್ಗೆ ಶೇರ್ ಮಾಡಿ, ಅವ್ರ ಫ್ರೆಂಡ್ಗೆ ಪಿಗ್ಮೆಂಟೇಷನ್ ಹೋಗಿರೋದು ಹಿಸ್ಟ್ರಿ, ಸಕ್ಸಸ್ ಸ್ಟೋರೀಸು ಈ ಚಾನಲಲ್ಲಿದೆ. ಬೇಕಾದರೆ ಹೇಳಿ, ಸ್ಕ್ರೀನ್ಶಾಟ್ ಹಾಕ್ತೀನಿ.
ಓಕೆ, ಇದೊಂದು ಪಾರ್ಟ್ ಆಯಿತು. ನನಗಂತೂ ಖುಷಿ ಆಗ್ತಿದೆ ಈ ರೆಮಿಡಿ ಶೇರ್ ಮಾಡೋದು. ನನಗೆ ಒಬ್ಬರು ಮೆಸೇಜ್ ಹಾಕಿದ್ರು, ನಾನು ಅವ್ರ ಹೆಸರು ಮರ್ತೋದೆ, ಸಾರಿ. ಸ್ವಲ್ಪ ದೊಡ್ಡ ಹೆಸರಿತ್ತು, ನನಗೆ ನೆನಪಿಲ್ಲ, ಬೇಜಾರಾಗಬೇಡಿ. ರೀಸೆಂಟ್ ಕಮೆಂಟೆ, ಹೇಮಾ ಇದನ್ನು ಅಪ್ಲೈ ಮಾಡಿ ತೋರಿಸಿ ಪಿಗ್ಮೆಂಟೇಷನ್ದು ಅಂತ ಹೇಳಿದರು. ಮ್ಯಾಮ್ ಅವ್ರ ಸರ್, ದಯವಿಟ್ಟು ನನ್ನ ವೀಡಿಯೋ ಸ್ಯಾಟರ್ಡೆ ಮಾರ್ನಿಂಗ್ ವೀಡಿಯೋ ಇದೆ ನೋಡಿ, ನನ್ನ ಹಸ್ಬೆಂಡ್ದು, ಅವ್ರದ್ದು ಡೇ 2 ಡೇ 3 ಇದೆ, ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದು ಹಾಕ್ತೀನಿ ನಾನು, ಓಕೆನಾ? ಸೊ ನನ್ನ ಹಸ್ಬೆಂಡೇ ನಾನು ಮಾಡಿ ಪಿಗ್ಮೆಂಟೇಷನ್ದು ಹಾಕಿದ್ದೀನಿ. ಒಂದೇ ಅಪ್ಲಿಕೇಶನಲ್ಲಿ ಅವ್ರಿಗೆ ಆಲ್ಮೋಸ್ಟ್ 70% ಅಷ್ಟು ಹೋಗಿದೆ. ಅದು ಲೈವ್ ರಿಸಲ್ಟ್ ಇದೆ. ಅದರಲ್ಲಿ ಯಾವುದೂ ಫಿಲ್ಟರ್ ಮಾಡಲಿಲ್ಲ ನಾನು, ಫಿಲ್ಟ್ರ್ ಮಾಡೋ ಅವಶ್ಯಕತೆಯೇ ಇಲ್ಲ ಅಲ್ವಾ? ನಿಮ್ಮ ಎದುರಿಗೆ ಅದು ರಿಸಲ್ಟ್ ತೋರಿಸಿದ್ದೀನಿ. ಸೊ ಯಾರೋ ಒಬ್ರು ಕೇಳ್ತಿದ್ರು ಯಾರಿಗಾದ್ರೂ ಅಪ್ಲೈ ಮಾಡಿ ತೋರಿಸಿ ಅಂತ. ಸೊ ಅದಿದೆ ನೋಡಿ, ಇನ್ನೂ ಆ ಥರ ವೀಡಿಯೋಸ್ ಬರುತ್ತೆ. ಓಕೆ, ಸ್ವಲ್ಪ ಟೈಮ್ ಬೇಕು ನನಗೆ, ಯಾಕೆಂದರೆ ಯೂಶ್ವಲಿ ಎಲ್ಲರೂ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಯೋಚನೆ ಮಾಡ್ತಾರೆ. ಸೊ ಅದಕ್ಕೆ ನಾನು ಸ್ವಲ್ಪ ಅವ್ರನ್ನ ಕಂಫರ್ಟ್ ಝೋನಲ್ಲಿ ಇಟ್ಬಿಟ್ಟು ವೀಡಿಯೋ ಶೂಟ್ ಮಾಡಿದ್ದೀನಿ. ಅದು ಎಡಿಟಿಂಗ್ ಬ್ಯಾಲೆನ್ಸ್ ಇದೆ, ಓಕೆನಾ? ನೆಕ್ಸ್ಟು ಇವತ್ತಿನ ವೀಡಿಯೋ ಜಾದು ಅಂತಲೇ ಹೇಳ್ತೀನಿ. ಯಟ್ ಅಗೇನ್ ಇಲ್ಲಿ 4 ಇಂಗ್ರೀಡಿಯೆಂಟ್ ಹಾಕಿದ್ದೀನಿ, ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಬೇಕು. ಅದರಲ್ಲಿ ಒನ್ ಇಂಗ್ರೀಡಿಯೆಂಟ್ ಮಾತ್ರ ವೆರಿ ಪವರ್ಫುಲ್. ಆಲ್ಟರ್ನೇಟಿವ್ ದಯವಿಟ್ಟು ಕೇಳಬೇಡಿ, ಅದಕ್ಕೆ ನೋ ಆಲ್ಟರ್ನೇಟಿವ್. ಅದು ನಿಮ್ಗೆ ಸೂಟ್ ಆದರೆ ಮಾತ್ರ ನೀವು ಆ ರೆಮಿಡಿ ಮಾಡ್ಬೋದು. ಅದೇನೋ ನಿಮ್ಗೆ ಸೂಟ್ ಆಯಿತು, ನಿಮ್ಮ ಸ್ಕಿನ್ ಬೇರೆ ಲೆವೆಲ್ ಒಂದೇ ದಿನದಲ್ಲಿ 10 ನಿಮಿಷದಲ್ಲಿ, ಓಕೆನಾ? ಬನ್ನಿ, ಅದು ಯಾವ ರೀತಿ ಮಾಡಿದೆ ಆ ಪ್ಯಾಕು ತುಂಬ ಸಿಂಪಲ್, ನೋಡ್ಕೊಂಡು ಬನ್ನಿ. Yet again patch test is must. Friends, ಇಲ್ಲೊಂದು 1/4 ಚಮಚದಷ್ಟು ನಾನಿಲ್ಲಿ ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಅರಿಶಿನ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣದ ಕಡಲೆ ಹಿಟ್ಟು. ನೀವು ಬಜ್ಜಿ ಬೋಂಡಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ, ಕಡಲೆ ಹಿಟ್ಟು. ಇಲ್ಲಿ 2 ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತೀನಿ. ನಿಮ್ಮ ಸ್ಕಿನ್ನಲ್ಲಿರೋ ಮಾರ್ಕ್ಸು, ಪಿಗ್ಮೆಂಟೇಷನು, ಬ್ಲಿಮಿಷಸ್ಸು, ಅನ್ಇವನ್ ಸ್ಕಿನ್ ಟೋನು, ತುಂಬ ವರ್ಷದಿಂದ ಬಂಗಿದೆ ಹೋಗ್ತಿಲ್ಲ ಹೇಮ ಅನ್ನೋರಿಗೆ ಇದು 1 ಚಮಚ ಹಾಕಿದ್ರೆ ಸಾಕು, ಗಟ್ಟಿ ಮೊಸರು. ಫೈನ್. ಇದ್ರ ಜೊತೆಗೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಅದನ್ನು ಹೇಳ್ತೀನಿ. ಸೊ ಕಸ್ತೂರಿ ಅರಿಶಿನ ಕಲರ್ಗೆ ಪಿಗ್ಮೆಂಟೇಷನ್ ತೆಗೆಯೋದಕ್ಕೆ ನಾನು ಕಸ್ತೂರಿ ಅರಿಶಿನೇ ಬಳಸಿದ್ದು ಸ್ಟಾರ್ಟಿಂಗಲ್ಲಿ. ಕಸ್ತೂರಿ ಅರಿಶಿನದಿಂದನೇ ಆಲ್ಮೋಸ್ಟ್ 90% ಪಿಗ್ಮೆಂಟೇಷನ್ ವಾಸಿ ಮಾಡಿಕೊಂಡೆ. ಅದು ಬ್ರ್ಯಾಂಡೆಡ್ ಆಗಿರಬೇಕು, ನಮಗೆ ಸೂಟ್ ಆಗಬೇಕು. ನಾನು ಒಂದು 7 ತಿಂಗಳಿಂದ 8ನೇ ತಿಂಗಳಿದು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಕಡಲೆ ಹಿಟ್ಟು ಅಂದರೆ ನನ್ನ ಸ್ಕಿನ್ ಹಳೇ ವೀಡಿಯೋಸ್ ಇದೆ ಯೂಟ್ಯೂಬಲ್ಲಿ ನೋಡಿ, ಆಗಿರೋ ಹೇಮನ್ ಸ್ಕಿನ್ಗೂ ಈಗಿರೋ ಸ್ಕಿನ್ಗೂ. ಸೊ ಗಟ್ಟಿ ಮೊಸರು. ಓಕೆ, ಇದಕ್ಕೆ ಇನ್ನೊಂದು ರಾಮಬಾಣ ಇದೆ, ಅದು ಹೇಳ್ತೀನಿ. ಇಲ್ಲಿ ನಾನು ಕೆನೆ ತೊಗೊಂಡಿದ್ದೀನಿ. ಸೊ ಫುಲ್ಲು ಮುಖ ಪಿಗ್ಮೆಂಟೇಷನ್ ಇದೆ ಅನ್ನೋರು ಕೆನೆ ಜಾಗದಲ್ಲಿ ಹಸಿ ಹಾಲು ತಗೊಳ್ಳಿ. ಫುಲ್ಲು ಫೇಸ್ ಪಿಗ್ಮೆಂಟೇಷನ್ ಇರೋರು ಕೆನೆ ಜಾಗದಲ್ಲಿ ಹಸಿ ಹಾಲು ತಗೊಳ್ಳಿ. ಇದು ಬೆಣ್ಣೆ ಕನ್ಸಿಸ್ಟೆನ್ಸಿಗೆ ಬರಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ನೈಸಾಗಿರಬೇಕು ಅಂದರೆ ನಿಮ್ಮ ಜೊತೆ ಒಂದು ಸಲ ಶೇರ್ ಮಾಡ್ತೀನಿ. ಬೆಣ್ಣೆ ಕನ್ಸಿಸ್ಟೆನ್ಸಿಲಿ ಇರಬೇಕು. ನಿಮ್ಗೆ ಇಲ್ಲೇ ರಿಸಲ್ಟ್ ತೋರಿಸ್ತೀನಿ ರೀ. ಇದನ್ನು ಮಾಮೂಲಿ ಪ್ಯಾಕಂಗೆ ಅಪ್ಲೈ ಮಾಡೋದಲ್ಲ, ಏನೋ ಪ್ಯಾಕ್ ಅಪ್ಲೈ ಮಾಡಿದ್ವಪ್ಪ ತೊಳೆದ್ವಪ್ಪ, ಇಲ್ಲ, ಆ ಥರ ಅಲ್ಲ. ಇಲ್ಲಿ ನಿಮಗೆ ನೋಡಿ ಈ ಕಲರ್ಗೂ ಈ ಕಲರು ನೋಡ್ಕೊಳ್ಳಿ.
ನೋಡಿ, ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದು ಒಂದೇ ಇಲ್ಲಿ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಅಲರ್ಜಿ ಇದ್ದರೆ ಸ್ಕಿಪ್ ಮಾಡ್ಕೊಳ್ಳಿ, ಫೈನ್. ಇಲ್ಲಿ ನೋಡಿ, ಇಲ್ಲಿಗೂ ಇಲ್ಲಿಗೆ ಡಿಫ್ರೆನ್ಸಸ್ ನೋಡಿ, ಗೊತ್ತಾಗ್ತಿದೆಯಾ ಡಿಫ್ರೆನ್ಸು? So maximum difference. ಈಗ ಬೆಣ್ಣೆ ಥರ ಇರಬೇಕು ಒಂದೇ ಲೈವ್ ರಿಸಲ್ಟು ತೋರಿಸ್ದೆ. ಈಗ ಅದನ್ನು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ಇದನ್ನು ಎರಡು ಲೇಯರಾಗಿ ಅಪ್ಲೈ ಮಾಡ್ಬೋದಲ್ಲ, ಮಾಡಬೇಕು. ಫಸ್ಟ್ ಲೇಯರ್ is ನೋಡಿ, ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ನೀವು ಪಾನ್ಸ್ ಎಕ್ಸೆಟ್ರಾ ಎಕ್ಸೆಟ್ರಾ ಕ್ರೀಮ್ ಹಾಕ್ತಿರಲ್ಲ, ಆ ಥರ ನೋಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಬೇಕೋ ನಾ ಹೇಳಿದ ಬ್ರ್ಯಾಂಡೇ ಆಗಿರಬೇಕು, ಯಾಕಂದರೆ ಅದು ಸ್ಟೇಯ್ನ್ ಆಗಲ್ಲ, ಕಲರ್ ಬಿಟ್ಕೊಳ್ಳಲ್ಲ. ಕೆಲವು ಬೇರೆ ಬ್ರ್ಯಾಂಡ್ ಆದರೆ ನಿಮಗೆ ಎಲ್ಲೋ ಎಲ್ಲೋ ಆಗೋಗುತ್ತೆ ಮುಖ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ನೋಡಿ, ನಾನು ತೆಳ್ಳಕ್ಕೆ ಹಾಕಿದ್ದೀನಿ, ನಾನು ಪ್ಯಾಕ್ ಹಾಕಿಲ್ಲ. ನನಗೆ ಎಷ್ಟು ಬೇಕೋ ಮಸಾಜಿಂಗಿಗೆ ಅಷ್ಟು ತೊಗೊಂಡಿದ್ದೀನಿ, ಆಯಿತಾ? ನಿಮ್ಗೆ ಎಲ್ಲೆಲ್ಲಿದೆ ಬ್ಲ್ಯಾಕ್ ಹೆಡ್ಸು, ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ, ಇಲ್ಲಿದೆಯಾ ಬಂಗಿಲ್ಲಿದೆ, ತುಂಬ ಹಳೆಯದು ಹೋಗೇ ಇಲ್ಲ ಹೇಮ. 2 ನಿಮಿಷ ಮಸಾಜ್ ಮಾಡಿ. ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಇಲ್ಲಿದೆ, ಪಿಂಪಲ್ಸ್ ಇದೆ, ಪಿಂಪಲ್ಸ್ ಮೇಲೂ ಮಾಡ್ಕೊಳ್ಳಿ. ಅರಿಶಿನ ಆ್ಯಂಟಿಸೆಪ್ಟಿಕ್, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಅದು. ಓಕೆ, ಕೆಲವ್ರಿಗೆ ಇಲ್ಲಿರುತ್ತೆ, ಕೆಲವ್ರಿಗೆ ಇಲ್ಲಿ ಪಿಂಪಲ್ಸ್ ಬರುತ್ತೆ, ಕೆಲವ್ರಿಗೆ ಹಣೆ ಮೇಲೆ ಇರುತ್ತೆ, ಕಪ್ಪಗಾಗೋಗಿದೆ ಸ್ಕಿನ್ನು, ಎಸ್ ಡನ್, ಅಲ್ಲೆಲ್ಲ ಮಾಡ್ಕೊಳ್ಬೇಕು ನೀವು. ಸೊ ಜಸ್ಟ್ ಸ್ಪೆಂಡ್ 2 minutes ಮಾಡ್ಕೊಳ್ಳಿ, ಆಯಿತಾ? ನಾನು ಪ್ಯಾಕ್ ಹಾಕಿಲ್ಲ, ಈಗ ಹೇಳಿದ್ದೀನಿ, ವೆರಿ ಥಿನ್ ಲೇಯರ್ ಹಾಕಿದ್ದೀನಿ ಮಾಸ್ಕ್ ಥರ. ಓಕೆ, ಈಗ ಆಫ್ಟರ್ this ಈಗ ನಾನು ಪ್ಯಾಕ್ ಹಾಕ್ತೀನಿ, ಫೈನ್. ಇದು ಹಾಕ್ಕೊಂಡು 8ರಿಂದ 10 ನಿಮಿಷ ಬಿರಿ. ಬಿಟ್ಟ ಮೇಲೆ ನಿಮಗೆ ಯೆಟ್ ಅಗೇನ್ ಕಸ್ತೂರಿ ಅರಿಶಿನ ಪ್ಯಾಚ್ ಟೆಸ್ಟ್ ಆಗಬೇಕು. ನಮ್ಮ ಆಯುರ್ವೇದಿಕ್ ಬ್ರ್ಯಾಂಡಲ್ಲಿ ತೊಗೊಳ್ಳಿ, ಐದರ್ ನಿರ್ಮಲ್ ಆರ್ ವನಶ್ರೀ. ಇವತ್ತು ನಾನು ತೊಗೊಂಡಿರೋದು ನಿರ್ಮಲ್.
ನಿರ್ಮಲ್ ಪ್ಯಾಚ್ ಟೆಸ್ಟ್ ಬೇಕು, ಮನುಷ್ಯರಿಗೂ ಪ್ಯಾಚ್ ಟೆಸ್ಟ್ ಬೇಕು. ಯೆಟ್ ಅಗೇನ್ ನಿರ್ಮಲ್ is ಇದು ಅವೈಲಬಲ್ ಇನ್ ಇದು ಅಮೆಜಾನ್ನಲ್ಲಿ. ಓಕೆ, ಫ್ಲಿಪ್ಕಾರ್ಟಲ್ಲೂ ಅವೈಲಬಲ್ ಇದೆ Nirmal, NIRMAL brand, Nirmal brand. Okay, so ನಾನು ಇಷ್ಟು ಅಪ್ಲೈ ಮಾಡಿದ್ದೀನಿ. ಅದೇ ನೀವು ಇವಾಗ ಅಡುಗೆ ಮನೆಯದು ಅರಿಶಿನ ತೊಗೊಂಡ್ವಿ ಅಂತ ಇಟ್ಕೊಳ್ಳೋಣ. ಓಕೆ, ಕೈಯಲ್ಲೂ ಅರಿಶಿನ ಆಗಲ್ಲ. ಇದನ್ನು ತೆಗೆಯೋದು ಒಂದು ಪ್ರೊಸೀಜರ್ ಇದೆ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಡ್ರೈ ಆಗೋಕ್ಕೆ ಬಿಡಬಾರ್ದು, ಡ್ರೈ ಆದರೆ ಎಳ್ಕೊಂಬಿಡುತ್ತೆ ಮುಖದ ಮೇಲೆ. ಓಕೆ, ಒಂದು 8 ಮಿನಿಟ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಸೊ ಈಗ ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲೂ ಸ್ಕಿನ್ನು ಎಲ್ಲೋ ಆಗಲ್ಲ, ನಂಬರ್ 1. ಕಂಪ್ಲೀಟ್ ಡ್ರೈ ಮಾಡೋಕ್ಕೆ ಬಿಡಬೇಡಿ, ಯಾಕಂದರೆ ತೆಗೆಯುವಾಗ ನಿಮಗೆ ರಿಂಕಲ್ ಸ್ಟಾರ್ಟ್ ಆಗುತ್ತೆ. ನೋಡ್ಕೊಳ್ಳಿ, ಮುಖ ಎಲ್ಲೂ ಅರಿಶಿನ ಆಗೋಲ್ಲ. ಅದಕ್ಕೆ ನಾನು ಹೇಳಿದ ಬ್ರ್ಯಾಂಡಲ್ಲೇ ತಗೊಳ್ಳಿ ಅಂತ. ಇವಾಗ ಅಡುಗೆ ಮನೆ ಅರಿಶಿನ ತೊಗೊಂಡಿದ್ರೆ ಮುಖ ಸ್ಟೈನ್ ಆಗುತ್ತೆ. ಸೊ ಒಂದೇ ಅಪ್ಲಿಕೇಶನ್ ನಿಮಗೆ 70% ಅಂದರೆ ಇದರಲ್ಲಿ 90% ಸೈಡ್ ಎಫೆಕ್ಟ್ ಇರಲ್ಲ. ನಾವು ಮೊಸರು ಹಾಕಿದ್ದೀವಿ, ಹಾಲಿನ ಕೆನೆ ಹಾಕಿದ್ದೀವಿ. So very good moisturiser and bleaching agent. ಹಾಲಿನ ಕೆನೆ ಬ್ಲೀಚಿಂಗು, ಹಾಲಿನ ಕೆನೆ ಮತ್ತು ಮೊಸರು. ಓಕೆನಾ? ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡಿ. ಸ್ಕಿನ್ ನೋಡ್ಕೊಳ್ಳಿ. ಸೊ ನನ್ನ ಮುಖ ಎಲ್ಲೂ ಎಲ್ಲೋ ಆಗಿಲ್ಲ, ನಿಮ್ಗೆ ಕಾಣ್ತಿದೆ ಅಲ್ವಾ? ಸೊ ಇವತ್ತಿನ ವೀಡಿಯೋದು ಲೈವ್ ರಿಸಲ್ಟ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ನಿಮ್ಗೆ ಏನಾದ್ರು ಡೌಟ್ಸು ಕ್ಯೂರೀಸ್ ಇದೆ let me know. ಓಕೆನಾ? ಹೊಸದು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಏನಾದ್ರು ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.